Hi, welcome to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಆ್ಯಡ್ ಶೂಟಲ್ಲಿ ಡೈರೆಕ್ಟರ್ ಸರು ಏನು ನಿಮಗೆ ಆ್ಯಕ್ಟಿಂಗೇ ಮಾಡೋಕ್ಕೆ ಬರಲ್ವಾ, ಯಾವ ರೀತಿ ಮಾಡ್ತೀರಾ ಅಂತ ಏಕವಚನದಲ್ಲೇ ಮಾತಾಡ್ತಾನೆ. ಆವಾಗ ಸೂರ್ಯಗೆ ಕೋಪ ನೆತ್ತಿಗೆ ಇರುತ್ತೆ. ಏನು ಬಿಟ್ಟಿಯಾಗಿ ಮಾಡಿಸ್ಕೊಳ್ಳೋಕ್ಕೆ ಬಿಟ್ಟಿಯಾಗಿ ಮಾಡಿಸ್ಕೊಳ್ಳೋಕ್ಕೆ ಬಂದಿರೋರು ಹಾಗೆ ಹೀಗೆ ಅಂತೇಳಿ ಸೂರ್ಯ ಮಾತಾಡ್ತಾನೆ. ಆವಾಗ ಡೈರೆಕ್ಟರು ಗುಪ್ತಾ ಸರು ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಆಲ್ರೆಡಿ, ಯಾರೂ ಬಿಟ್ಟಿಯಾಗಿ ಮಾಡ್ತಾಯಿಲ್ಲ ಅಂದಾಗ ಮನೋಜ ಸಿಕ್ಕು ಬೀಳ್ತಾನೆ. ಎಲ್ಲರಿಗೂ ಕೋಪ ನೆತ್ತಿಗೆ ಇರುತ್ತೆ. ಮನೋಜನ ಎಲ್ಲರೂ ಗುರಾಯಿಸ್ತಿರ್ತಾರೆ. ನಮ್ಮ ಮನೆಗೆ ಬಂದು ರಂಗನಾಥ ಕೇಳ್ತಿರ್ತಾನೆ, ಯಾಕೆ ನಮಗೆ ಹೇಳಲಿಲ್ಲ ಮೊದಲೇ ಈ ವಿಷಯನ, ಯಾಕೆ ಮುಚ್ಚಿಟ್ಟೆ ಅಂತ ಕೇಳಿದಾಗ ಮನೋಜ ಅದೇ ಅಪ್ಪ ಆ್ಯಕ್ಟಿಂಗ್ ಎಲ್ಲ ಸೂ ಆ್ಯಡ್ ಶೂಟ್ ಎಲ್ಲ ಮುಗಿದ ಮೇಲೆ ಹೇಳೋಣ ಅಂತ ಇದ್ದೆ ಅಂತ ಹೇಳಿ ಹೇಳ್ತಾನೆ. ಪ್ರತಿ ನಾವು ದುಡ್ಡು ಯಾಕೆ ಕೊಟ್ಟಿಲ್ಲ ಅಂತ, ದುಡ್ಡು ಕೊಟ್ಟ ವಿಷಯ ಯಾಕೆ ಮುಚ್ಚಿಟ್ಟೆ ಅಂತ ಕೇಳ್ತಾ ಇದ್ದೇವೆ, ದುಡ್ಡು ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇಲ್ಲ ಅಂತ ಹೇಳಿದಾಗ ಮನೋಜ ಮತ್ತೆ ಇಲ್ಲ ಇದು ಆ್ಯಡ್ ಶೂಟ್ ಎಲ್ಲ ಮುಗಿದ ಮೇಲೆ ಹೇಳೋಣ ಅಂತ ಇದ್ದೆ ಅಂತ ಹೇಳಿ ಮತ್ತೆ ಪದೇ ಪದೇ ಅದೇ ರಾಗ ಹೇಳ್ತಾನೆ. ಎಲ್ಲರಿಗೂ ಕೋಪ ಬರುತ್ತೆ. ರಂಗನಾಥ್ ಮನೋಜನ್ನ ಹೊಡೆಯೋಕೆ ಹೋಗ್ತಾನೆ, ಎಲ್ಲರೂ ತಡೀತಾರೆ. ರವಿ ಕೂಡ ಮನೋಜನ ಮೇಲೆ ಕೈ ಮಾಡೋಕೆ ಹೋಗ್ತಾನೆ, ಎಲ್ಲರೂ ತಡೆದು ರವಿ ಹೇಳ್ತಾನೆ, ಮಂಜ ನಮ್ಮ ಮನೆಗೆ ಒಂದು ಲಕ್ಷ ರೂಪಾಯಿ ಕದ್ದಾಗ ಅಷ್ಟೆಲ್ಲ ಮಾತಾಡಿದಿ, ಇವಾಗ ನೀನು ಎರಡು ಲಕ್ಷ ಕದ್ದೆಲ್ಲ, ಇವಾಗೇನು ಹೇಳಬೇಕು ಅಂತ ಹೇಳಿದಾಗ ಸೂರ್ಯ ಕೈ ಹಿಡಿದು ಹೊರಗೆ ಹಾಕೋಕೆ ಹೋದ್ರಿ ಮೀನನ್ನು, ಇವಾಗ ನಿಮ್ಮನ್ನ ಕೈ ಹಿಡಿದು ಹೊರಗೆ ಹಾಕ್ಲಾ ನಾನು ಅಂತ ಕೇಳ್ತಾನೆ. ಹಾಗೆ ಸಕ್ಕರೆ ಸಕ್ಕರೆ ಶಾಂತಿಯವರೇ ಚಪ್ಪಲಿ ಏಟಿಂದ ಹೊಡೆದಲ್ಲ ಆವಾಗ, ಇವಾಗ ನಿನ್ನ ಮಗನಿಗೆ ಎದರಿಂದ ಹೊಡಿತೀಯ ಅಂತ ಕೇಳ್ತಾನೆ. ನೀನು ಹಾಗೆ ಮಾಡ್ತೀಯ ಅಂದ್ರೂ ನಾನು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ, ಈ ಸಣ್ಣ ವಿಷಯಕ್ಕೆಲ್ಲ ಅಷ್ಟು ದೊಡ್ಡದಾದಂತ ಮಾಡಲ್ಲ ನಾನು, ಅವ್ರಿಗೂ ಅಂತ ಒಂದು ಕಾಲ ಬರುತ್ತೆ, ಟೈಮ್ ಬರುತ್ತೆ, ಆವಾಗ ನಾನು ಇಡೀ ಕರ್ನಾಟಕನೇ ಸಿಳ್ಳೆ ಹೊಡೆದು ನಗಬೇಕು, ಆ ಥರ ಅವ್ರಿಗೆ ಬಾರಿಸ್ತೀನಿ ಅಂತ ಹೇಳ್ತಾನೆ. ಆವಾಗ ರಂಗನಾಥ ಶಾಂತಿ ಹತ್ರ ಕೇಳ್ತಾನೆ, ಈ ವಿಷಯ ಯಾಕೆ ಮುಚ್ಚಿಟ್ಟ ಅಂತ ಕೇಳು ಅಂತ. ಶಾಂತಿ ಕೂಡ ಹೇಳು ಹೇಳು ಸಾಯೋ, ಯಾಕೆ ನಮಗೆ ಈ ವಿಷಯ ಮೊದಲೇ ಹೇಳಲಿಲ್ಲ ಅಂತ ಹೇಳ್ತಾಳೆ. ಮನೋಜ ಅದೇ ನಾನು ಆ್ಯಡ್ ಶೂಟ್ ಎಲ್ಲ ಮುಗಿದ ಮೇಲೆ ಹೇಳೋಣ ಅಂತ ಇದ್ದೆ ಅಂತ ಮತ್ತೆ ಅದೇ ಡೈಲಾಗ್ ಹೊಡಿತಾನೆ. ಎಲ್ಲರಿಗೂ ಸಿಟ್ಟು ಜಾಸ್ತಿ ಆಗುತ್ತೆ. ಆವಾಗ ರಂಗನಾಥ ಬಾ ಇಲ್ಲಿ ಬಾ ಕೂತ್ಕೋ ಅಂತೇಳಿ ಮನೋಜನ ಸೈಡಿಗೆ ಕರ್ಕೊಂಡೋಗಿ ಕುಂದ್ರಿಸ್ಕೊಂಡು ಮತ್ತೆ ವಿಷಯ ಕೇಳ್ತಾನೆ. ಆವಾಗಲೂ ಕೂಡ ಮನೋಜ ಅದೇ ಅಪ್ಪ ಆ್ಯಡ್ ಶೂಟ್ ಮುಗಿದ್ಮೇಲೆ ಹೇಳೋಣ ಅಂತ ಇದ್ದೆ ಅಂತೇಳಿ ರಾಗ ತೆಗಿತಾನೆ. ಕೋಪ ನೆತ್ತಿಗೇರಿ ಮತ್ತೆ ಎಲ್ಲರೂ ಅವನ್ನ ಬಾರ್ಸೋಕೆ ಹೋಗ್ತಾರೆ. ರಂಗನಾಥ್ ಕೂಡ ಅಲ್ಲೇ ಇರೋ ಚೇರನ್ನೇ ಎತ್ತಿ ಅವನ ಮೇಲೆ ಎಸೆಯೋಕೆ ಹೋಗ್ತಾನೆ. ಅಷ್ಟು ಸಿಟ್ಟು ಬರೆಸ್ತಾನೆ ಎಲ್ಲರಿಗೂ, ಆದರೆ ಯಾವ ಕಾರಣಕ್ಕೂ ವಿಷಯನ ಹೇಳಲ್ಲ. ಆವಾಗ ರಂಗನಾಥ್ ಹೇಳ್ತಾನೆ, ಏನಮ್ಮ ರೋಹಿಣಿ, ರೋಹಿಣಿ ಅಲ್ಲ ನೀನು ಸಿಂಹಿಣಿ, ನೀನಾದರೂ ಯಾಕೆ ಹೇಳಿಲ್ಲ ಈ ವಿಷಯನ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ಶಾಂತಿ ಕಂಪ್ಯೂಟ್ರ್ ಇದ್ದರೆ ಇವ ಇವಮ್ಮ ಸಿ ಪಿ ಯು ಇದ್ದಂಗೆ ಎರಡು ಕೈ ಹಿಡಿದು ನಡೆಸ್ತಾರೆ ಅಂತ ಹೇಳ್ತಾನೆ. ಸರಿ ಅದೆಲ್ಲ ಬಿಡು, ನಮ್ಮ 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 ದುಡ್ಡುಗಳನ್ನು ನಮಗೆ ಹಾಕು ಅಂತೇಳಿ, ಹಾಕ್ತೀಯಾ ಇಲ್ಲ ಅಂತೇಳಿ ಜೋರು ಮಾಡಿದಾಗ ಆವಾಗ ಮನೋಜ ಸೂರ್ಯ ಮೀನಾಗೆ ಮತ್ತು ರವಿ ಶ್ರುತಿಗೆ ಮತ್ತು ರಂಗನಾಥ್ಗೆ ದುಡ್ಡು ಹಾಕ್ತಾನೆ. ಆವಾಗ ನಿಮ್ಮಮ್ಮ ಕೂಡ ಇಲ್ಲಿ ಕಷ್ಟಪಟ್ಟು ಆ್ಯಕ್ಟ್ ಮಾಡಿದ್ದಾಳೆ, ಅವ್ರಿಗೂ ದುಡ್ಡು ಹಾಕು ಅಂತ ಹೇಳಿ ರಂಗನಾಥ್ ಹೇಳಿದಾಗ, ಅಮ್ಮಂಗೆ ಬರೀ ಹದಿನೈದು ಸಾವಿರ ಅಷ್ಟೇ ಕೊಡೋದಿರೋದು ಅಂತ ಹೇಳಿದಾಗ, ಇನ್ನೂ ಹತ್ತು ಸಾವಿರ ಯಾಕೆ ಕೊಡಲ್ಲ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ನಾನು ಇನ್ನೂ ಹತ್ತು ಸಾವಿರನ ನಿನ್ನೆನೇ ಕೊಟ್ಬಿಟ್ಟೆ ಅಂತ ಹೇಳಿದಾಗ ರಂಗನಾಥ್ಗೆ ಕೋಪ ನೆತ್ತಿಗೆ ಇರುತ್ತೆ. ಏನು ಈ ವಿಷಯದಲ್ಲಿ ನೀನು ಶಾಮೀಲಾಗಿದೆಯಾ ಅಂತ ಹೇಳಿ ಹೇಳ್ತಾನೆ. ಇಲ್ಲ ರೀ, ಯಾವ ವಿಷಯನೂ ನನಗೆ ಗೊತ್ತಿಲ್ಲ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಮನೋಜ ನನ್ನ ಹತ್ರನೇ ಸುಳ್ಳು ಹೇಳಿಬಿಟ್ಟೆಲ್ಲೋ ಅಂತ ಹೇಳಿ ಮನೋಜನಿಗೆ ಹೊಡೆಯೋಕೆ ಹೋಗ್ತಾಳೆ. ಆವಾಗ ಮನೋಜ ಇನ್ನು ಉಳಿದಿರೋ ಅಮೌಂಟನ್ನು ಅವ್ರ ಅಮ್ಮನಿಗೆ ಹಾಕ್ತಾಳೆ. ಆವಾಗ ಶಾಂತಿ ಪಟ್ ಅಂತ ಮೊಬೈಲ್ ತಗೊಂಡು ಬ್ಯಾಲೆನ್ಸ್ ಚೆಕ್ ಮಾಡ್ತಾಳೆ. ರಂಗನಾಥ್ ಹೇಳ್ತಾನೆ, ನೋಡು ಹಣ ಅಂದರೆ ಮಗನ್ನೂ ಬಿಡಲ್ಲ ನೀನು ಅಂತ ಹೇಳಿ ಹೇಳ್ತಾನೆ. ಎಂಥ ಮಕ್ಕಳನ್ನ ಹೆತ್ತಲ್ಲೇ ಶಾಂತಿ, ಒಂದೊಂದು ಚಿನ್ನ ಮುತ್ತು ಹವಳ ಇದ್ದಾಗೆ ಅಂತ ಹೇಳಿ ಶಾಂತಿ ಮೇಲೆ ಕೂಗಾಡ್ತಾನೆ. ಇವ್ರನ್ನ ನನ್ನ ಸರಿ ಮಾಡೋಕ್ಕಾಗಲ್ಲ, ನಾನು ಸೋತ್ಬಿಟ್ಟೆ ಅಂತ ಹೇಳಿ ರಂಗನಾಥ ಅನ್ಕೊತಾನೆ. ಹಾಗೆ ಮನೋಜನ ಹತ್ರ ಹೋಗಿ, ನೋಡು ನಿನ್ನ ಹೆಂಡ್ತಿನೂ ಕಷ್ಟಪಟ್ಟು ದುಡಿದಿದ್ದಾಳೆ, ಅವಳಿಗೂ ಅಮೌಂಟ್ ಹಾಕು ಅಂತ ಹೇಳಿದಾಗ, ನಾನು ರೂಮಲ್ಲೇ ಕೊಡ್ತೇನೆ ಬಿಡು ಅಪ್ಪ ಅಂತ ಹೇಳ್ತಾನೆ. ರೋಹಿಣಿ ಸಿಟ್ಟಿಂದ ಅನ್ಕೋತಾ, ಮೊದಲೇ ಹೇಳಿದೆ ನಾನು ಹಾಕು ಅಂತೇಳಿ, ಎಲ್ಲ ಹೈಡ್ ಮಾಡಿದೆ, ಇವಾಗ ಈ ಥರ ಆಯಿತು ಅಂತೇಳಿ ರೋಹಿಣಿ ಮನೋಜನ್ನ ಬೈತಾಳೆ. ರೋಹಿಣಿ ಮತ್ತು ರೂಮ್ ಕಡೆ ಹೋಗ್ತಾಳೆ. ರವಿ ಶ್ರುತಿನೂ ಅವ್ರ ರೂಮ್ಗೆ ಹೋಗ್ತಾರೆ. ಶಾಂತಿ ಶಾಂತಿಯೇನೋ ರೂಮ್ಗೆ ಹೋಗ್ತಾಳೆ. ಆವಾಗ ರಂಗನಾಥ ಮನೋಜನ್ನ ನಿಲ್ಲಿಸ್ಕೊಂಡು, ನೋಡು ಈ ಮನೆಗೆ ಹಿರಿ ಮಗ ನೀನು, ನಿನಗೆ ಎಲ್ಲರೂ ಬುದ್ಧಿ ಹೇಳಬೇಕು, ಆದರೆ ನೀನು ಎಲ್ಲರ ಹತ್ರ ಬುದ್ಧಿ ಹೇಳಿಸ್ಕೊಳ್ಳೋಂಗಾಗಿದೆಯಾ ಅಂತೇಳಿ ಬುದ್ಧಿ ಮಾತು ಹೇಳ್ತಾನೆ. ಇನ್ನು ಬಂದಿರೋ ಅಮೌಂಟಲ್ಲಿ ಆ್ಯಕ್ಟಿಂಗ್ ಮಾಡಿ ಬಂದಿರೋ ಅಮೌಂಟನ್ನು ತಗೊಂಡು ಮೀನಾ ಕಾರ್ ಡ್ಯೂ ಕಟ್ಟೋಕ್ಕೆ ಅಂತ ಹೋಗಿರ್ತಾಳೆ. ಅಲ್ಲಿ ಅಲ್ಲಿಗೆ ಸೂರ್ಯ ಕೂಡ ಹೋಗಿರ್ತಾನೆ. ಸರ್ ಕಾರ್ ಅಮೌ ಡ್ಯೂ ಅಮೌಂಟು ಕಟ್ಕೊಳ್ಳಿ ಅಂತ ಹೋಗಿರ್ತಾನೆ. ನಿಮ್ಮ ಡ್ಯೂ ಅಮೌಂಟ್ ಆಗಲೇ ಕಟ್ಟಾಯ್ತಲ್ಲ ಅಂತ ಹೇಳಿದಾಗ, ಯಾರು ಅಂತ ಹೇಳಿದಾಗ ಮೀನಾ ಅನ್ನೋರು ಬಂದು ಕಟ್ಟಿದ್ರು ಅಂತ ಹೇಳಿದಾಗ ಮೀನಾ ಅಲ್ಲೇ ಇರ್ತಾಳೆ. ಏನು ನೀನು ಇಲ್ಲಿ ಅಂತೇಳಿ ವಿಚಾರಿಸ್ತಾನೆ. ಅಮೌಂಟ್ ಕಟ್ಟೋಕ್ಕೆ ಬಂದಿದ್ದೀರಿ ಅಂತ ಹೇಳ್ತಾಳೆ. ಹಾಗೆ ಅಲ್ಲಿಗೆ ರಂಗನಾಥ್ ಕೂಡ ಅಮೌಂಟ್ ಕಟ್ಟೋಕ್ಕೆ ಬಂದಿರ್ತಾನೆ. ನಾವು ಒಬ್ರಿಗೊಬ್ರು ಸಪೋರ್ಟಾಗಿ ನಿಂತಿರೋದು ನೋಡಿ ಚೇತನ್, ನೀವಿಂಥ ಹೆಂಡತಿ ಮತ್ತು ಅಪ್ಪನ ಪಡೆಯೋಕೆ ಪುಣ್ಯ ಮಾಡಿದ್ದೆ ಕಣೋ ಅಂದಾಗ ಸೂರ್ಯ, ಹ್ಞೂ ಕಣೋ, ನಾನು ಪ್ರಪಂಚದಲ್ಲಿ ತುಂಬ ಅದೃಷ್ಟವಂತ, ನನಗೆ ಇಂಥ ಅಪ್ಪ ಮತ್ತು ಹೆಂಡತಿ ಸಿಕ್ಕಿರೋದು ಅಂತ ಅಂತ ಹೇಳ್ತಾನೆ. ಆವಾಗ ಸೂರ್ಯ ಅವರಪ್ಪನ ಡ್ರಾಪ್ ಮಾಡೋಕ್ಕೆ ಮನೆಗಂಟ ಹೋಗ್ತಾನೆ. ಮೀನಾ ಹೂ ಕೊಡೋಕೆ ಅಂತ ಕಸ್ತೂರಿ ಮನೆಗೆ ಹೋಗ್ತಾಳೆ. ಅಲ್ಲಿ ಶಾಂತಿ ಸ್ಟೂಡೆಂಟ್ಸ್ಗೆಲ್ಲ ಭರತನಾಟ್ಯ ಕ್ಲಾಸನ್ನು ಹೇಳ್ಕೊಡ್ತಾ ಇರ್ತಾಳೆ. ಮೀನಾ ಅಲ್ಲಿಗೆ ಹೂ ತಗೊಂಡು ಹೋದಾಗ ಕಸ್ತೂರಿ, ನೀನೇ ದೇವರಿಗೆ ಅಲಂಕಾರ ಮಾಡುವ ಅಮ್ಮ ಅಂತ ಕರೀತಾಳೆ. ಇನ್ನು ಮೀನಾ ಸರಿ ಆಯಿತು ಅಂತ ಹೋಗ್ತಾಳೆ. ಅಲ್ಲಿ ಬಟ್ಟೆ ಕೂಡ ಮಡ್ಚಿಡೋಕ್ಕೆ ಕಸ್ತೂರಿ ಹೇಳ್ತಾಳೆ. ಕಬೋರ್ಡಲ್ಲಿ ಬಟ್ಟೆ ಮಡಚಿಟ್ಟಿದ್ರಿಂದ ಅಲ್ಲಿರೋ ಹಣ ಕಾಣ್ತಾ ಇಲ್ಲ ಅಂತೇಳಿ ಮೀನಾನ ಮೇಲೆ ಕಳುವಿನ ಅಪವಾದ ಬರುತ್ತೆ. ಇದರಿಂದ ಮೀನಾ ಹೇಗೆ ಬಚಾವಾಗ್ತಾಳೆ, ಶಾಂತಿ ಮತ್ತೆ ಮೀನನ್ನ ಮನೆಯಿಂದ ಆಚೆ ಹಾಕ್ತಾಳ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಹಾಗೆ ನಮ್ಮ E Badukigagi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕೊನೆವರೆಗೂ ನೋಡಿ ಮತ್ತು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. Thanks for watching.